Hi, hello, good morning, welcome back to my YouTube channel Netra Srinivas ವ್ಲಾಗ್ನ ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನಿನ್ನೆ ಬಂದು ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ದೆ. ಇಡ್ಲಿದು ಬ್ಯಾಟರ್ ರೆಡಿ ಆಗಿದೆ, ತುಂಬಾ ಚೆನ್ನಾಗಿ ಉಬ್ಬಿ ಬಂದಿದೆ. ಇಡ್ಲಿ ಮಾಡೋಕ್ಕೆ ಬೊಂಬಾಟಾಗಿ ರೆಡಿಯಾಗಿದೆ ಇಡ್ಲಿ ಹಿಟ್ಟು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೊ ಇವತ್ತು ಮೊದಲನೇ ಇದು ಶುಕ್ರವಾರ, ಶ್ರಾವಣ ಶುಕ್ರವಾರ ಅಂತ ಹೇಳೋಕ್ಕಾಗಲ್ಲ, ಆಷಾಢ ಶುಕ್ರವಾರದ ದಿವಸ ಮೊದಲನೇ ವಾರ ಇವತ್ತು. ಇವತ್ತು ಪೂಜೆ ವಾರ ಎಲ್ಲ ಇದೆ, ಹಾಗಾಗಿ ಇಡ್ಲಿ ಮಾಡ್ತಾ ಇದ್ದೀನಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಆಗಿ ನಾನು ಬಂದು ಕಡಲೆಕಾಳ್ದು ಗೊಜ್ಜು, ಕಾಳು ಗೊಜ್ಜು ಅಂತಾರಲ್ಲ, ಅದನ್ನು ಮಾಡಿಬಿಡೋಣ. ಸಾಂಬಾರು ಊಟಕ್ಕೂ ಆಗುತ್ತೆ ಮತ್ತು ಟಿಫನ್ಗೂ ಆಗುತ್ತೆ, ಇಡ್ಲಿಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಕಡಲೆಕಾಳನ್ನ ನೈಟೇ ನೆನೆಸಿಟ್ಟಿದ್ದೆ. ಅದಕ್ಕೆ ಬಂದು ಒಂದು ಗೆಡ್ಡೆಕೋಸು ಮತ್ತು ಆಲೂಗೆಡ್ಡೆ, ಬದನೆಕಾಯಿ ಇದಿಷ್ಟನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಶುಂಠಿ, ಒಂದು ಟೊಮೊಟೊ, ಕಡಲೆ, ಚಕ್ಕೆ, ಲವಂಗ, ಕೊತ್ತಂಬರಿ, ಒಂದು ಈರುಳ್ಳಿ ಮತ್ತು ಇದು ಮಟನ್ sambar ಪುಡಿ ನಿನ್ನೆ ಫ್ರೆಶ್ ಆಗಿ ಮಾಡಿಸಿದ್ನಲ್ಲ, ಟ್ರಯಲ್ ನೋಡೇ ಬಿಡೋಣ ಚೆನ್ನಾಗಿ ಬರುತ್ತಾ ಅಂತ ಟೇಸ್ಟ್ನ ಟ್ರೈ ಮಾಡ್ತಾಯಿದ್ದೀನಿ. ಇದನ್ನು ಯೂಟ್ಯೂಬ್ ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಇಂಟ್ರೆಸ್ಟ್ ಇರೋರು ನೋಡಿ ಮಟನ್ sambar ಪೌಡರ್ ಅಂತ. ನೆಕ್ಸ್ಟ್ ಇದಕ್ಕೆ ಒಗ್ಗರಣೆಗೆ ಬಂದು ಒಂದು ಈರುಳ್ಳಿ, ಕರಿಬೇವು, ಒಣಮೆಣ್ಸಿಕಾಯಿ ಮತ್ತು ಸ್ವಲ್ಪ ಕಸೂರಿ ಮೇಥಿ, ಇದಿಷ್ಟು ಒಗ್ಗರಣೆಗೆ ಬಳಸ್ಕೊಳ್ಳೋವಂಥದ್ದು. ಇದು ಬಂದು ಮಸಾಲೆ ರುಬ್ಬಕ್ಕೆ. ಇವಾಗ ಇದನ್ನು ಹಾಕಿ ಫೈನಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಆನಂತರ ಇದನ್ನೆಲ್ಲ ಒಗ್ಗರಣೆ ಮಾಡೋಣ. ಫಸ್ಟ್ ಬಂದು ಕಡಲೆಕಾಳು ಮತ್ತು ಆಲೂಗಡ್ಡೆ, ಬದನೆಕಾಯಿ, ಗೆಡ್ಡೆಕೋಸು ಇದೆಯಲ್ಲ, ಇದನ್ನು ಫಸ್ಟು ಒಗ್ಗರಣೆಗೆ ಹಾಕ್ಬಿಡೋಣ. ಇದು ಒಗ್ಗರಣೆಯಲ್ಲಿ ಹಸಿ ವಾಸನೆ ಹೋಗೋ ಅಷ್ಟರಲ್ಲಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡೋಣ ಮಸಾಲಾನ. ಬನ್ನಿ, ಫಸ್ಟು ಕುಕ್ಕರ್ ಇಟ್ಕೊಳ್ತೀನಿ. ಇದು ಕುಕ್ಕರಲ್ಲೇ ಮಾಡಬೇಕು, ಯಾಕಂದರೆ ಇದು ಬಂದು 2-3 ವಿಷಿಲ್ ಬರಬೇಕು, ಕಡಲೆಕಾಳು ಬೇಯಬೇಕು ಚೆನ್ನಾಗಿ, ಹಾಗಾಗಿ. ಸೊ ನೋಡಿ, ಇವಾಗ ಕಾಳು ಗೊಜ್ಜಿಗೆ ಬಂದು ನಾನು ಈರುಳ್ಳಿ ಮತ್ತು ಒಣಮೆಣ್ಸಿಕಾಯಿ, ಕರಿಬೇವು, ಸ್ವಲ್ಪ ಕಸೂರಿ ಮೇಥಿ ಇದಿಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಕಾಳುಗಳನ್ನ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಇದು ಚೆನ್ನಾಗಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ, ಹಸಿ ವಾಸನೆ ಹೋಗೋವರೆಗೂ. ಬದನೆಕಾಯಿ, ಆಲೂಗಡ್ಡೆ, ಕಾಳುಗಳು ಮತ್ತು ಗೆಡ್ಡೆಕೋಸೆಲ್ಲ. ಅಷ್ಟರಲ್ಲಿ ಮಸಾಲೆನ ರುಬ್ಕೊಂಡ್ಬರ್ತೀನಿ ನಾನು. ಮಸಾಲೆನ ಹಾಕಿದ್ದೀನಿ. ಇವಾಗ ರುಬ್ಬಿಟ್ಟು ಒಂದ್ಸತಿ ನೀಟಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಕಾಳು ಗೊಜ್ಜು ಅಲ್ವಾ, ಸ್ವಲ್ಪ ಗಟ್ಟಿಗೆ ಇರಬೇಕು, ಜಾಸ್ತಿ ತೆಳು ಆಗಬಾರ್ದು, ಚೆನ್ನಾಗಿರಲ್ಲ. ಹಾಗಾಗಿ ಇಡ್ಲಿಗೆ ಮತ್ತು ಮುದ್ದೆಗೆ ಹೊಂದ್ಕೊಳ್ಳೋ ರೀತಿಲಿ ಇದ್ದರೆ ಸಾಕು. ಹೀಗೆ ಮಾಡಿದ್ರೆ ಈ ಲೆವೆಲ್ಗೆ ಇದು ಪಲ್ಯದ ಥರ ಬಡಿಸ್ಕೋಬೋದು. ಇನ್ನು ಸ್ವಲ್ಪ ನೀರು ಹಾಕಿದ್ರೆ ಇಡ್ಲಿಗೆ ಮುದ್ದೆಗೆಲ್ಲ ಸರಿ ಹೋಗುತ್ತೆ. ಒಂದೆರಡು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಹುರಿಯೋಣ, ಯಾಕಂದರೆ ಎಲ್ಲ ಹಸಿದು ಹಾಕಿರ್ತೀವಲ್ಲ ರುಬ್ಬಿ, ಹಾಗಾಗಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಿಮಗೆ ಸಾಲ್ಟ್ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ನೀರು, ಮತ್ತು ನೀವು ಉಪ್ಪಿನ ಪ್ರಮಾಣ ಎಷ್ಟು ತಿಂತೀರೋ ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಸ್ವಲ್ಪ ನೀರು ಹಾಕ್ತೀನಿ, ಇದು ಗಟ್ಟಿ ಇದೆ. ಹಾಕ್ಬಿಟ್ಟು 2 ವಿಷಿಲ್ ಬರ್ಸಿದ್ರೆ ರೆಡಿ ಆಗುತ್ತೆ.
ಸೊ ಫ್ರೆಂಡ್ಸ್, ಇವಾಗ ಕಾಳು ಗೊಜ್ಜು ಕೂಗಿದೆ ಮತ್ತು ಇಡ್ಲಿ ಬೇಯಕ್ಕೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ನನ್ನ ಕೆಲಸ ಕಿಚನ್ದೆಲ್ಲ ಡಿಪಾರ್ಟ್ಮೆಂಟು ಮುಗೀತು. ಇನ್ನು ಹೊರಗಡೆ ಡಿಪಾರ್ಟ್ಮೆಂಟ್ಗಳಿದೆ, ಅಂದರೆ ಹಾಲು, ರೂಮು ಇವೆಲ್ಲ ಇದ್ದಾವೆ ಕೆಲಸ. ಫಸ್ಟು ಕಿಚನ್ದು ಮುಗಿಸ್ಕೊಂಡ್ಬಿಡ್ತೀನಿ ನಾನು, ಯಾಕಂದರೆ ಫಸ್ಟು ನನ್ನ ಮಗಳಿಗೆ ಲಂಚ್ ಕೊಟ್ಟು ಕಳಿಸ್ಬೇಕು, ಆಮೇಲೆ ನಮ್ಮ ಮನೆಯವ್ರಿಗೆ ಬ್ರೇಕ್ಫಾಸ್ಟ್ ಕೊಡಬೇಕು, ಇದೆಲ್ಲ ರೆಡಿ ಆಗಬೇಕಲ್ವ. ಹಾಗಾಗಿ ಫಸ್ಟು ಇವಾಗ ಕಾಳುಗೊಜ್ಜು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ಹೋಮ್ ಮೇಡ್ದಾಗಿರೋದಕ್ಕೆ ವಾಸನೆ ಮಾತ್ರ ಘಮ ಘಮ ಅಂತ ತುಂಬ ಚೆನ್ನಾಗಿ ಬರ್ತಾ ಇದೆ ಪುಡಿ. ನೀವೊಂದ್ಸತಿ ಟ್ರೈ ಮಾಡಿ ನೋಡಿ, ಯಾರಿಗೆಲ್ಲ ಬೇಕು ಮಟನ್ sambar ಪುಡಿ ಅವ್ರು ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಫಸ್ಟು ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಇವೆರಡನ್ನೇ ಮಾಡಿಸ್ತಾ ಇದ್ದೆ. ಬಟ್ ಅದು ಚೋಟ ಮೆಣಸಿನ್ಕಾಯಿ ಇದೆಯಲ್ಲ, ಮಣ್ಕಟ್ಟಿನ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ ಅದನ್ನು ಹಾಕೋದ್ರಿಂದ ಸ್ಪೈಸಿ ಜಾಸ್ತಿ ಬರುತ್ತೆ. ಆವಾಗ ನಮಗೆ ಪೌಡರ್ ಕ್ವಾಂಟಿಟಿ ಕಡಿಮೆ ಹಿಡಿಯುತ್ತೆ. ಅಂದರೆ ಇವಾಗ 2 ಸ್ಪೂನ್ ಹಾಕೋ ಕಡೆ ನಾವು 1.5 ಸ್ಪೂನಷ್ಟು ಹಾಕ್ಬೋದು, ಯಾಕಂದರೆ ಅದು ತುಂಬಾ ಖಾರ ಬರುತ್ತೆ ಮೆಣಸಿನ್ಕಾಯಿ. ಅದು ಹಾಕಿದ್ರೆ ಬೆಟರು, ನಮಗೆ ಪುಡಿನೂ ಒದಗುತ್ತೆ, ತುಂಬಾ ಲಾಂಗ್ ಟರ್ಮು ಬರುತ್ತೆ ನಮಗೆ ಪುಡಿ. ಹಾಗಾಗಿ ಅದನ್ನು ನಾನು ಯೂಸ್ ಮಾಡ್ತೀನಿ. ಬನ್ನಿ ಇವಾಗ ಹೇಗಾಗಿದೆ ಕಾಳುಗೊಜ್ಜು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಂತ, ಸಖತ್ತಾಗಿದೆ ಮಾತ್ರ. ವಾಸನೆ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು ಇದು. ಇವಾಗ ಇದು ಬಂದು ಇಡ್ಲಿಗೂ ಹಚ್ಕೊಂಡು ತಿನ್ಬೋದು, ಮತ್ತು ನಾವು ಮುದ್ದೆ ಮಾಡಿದ್ರೆ ಮುದ್ದೆಗೂ ಹಚ್ಕೊಂಡು ತಿನ್ಬೋದು. ಯಾಕಂದರೆ ಗಟ್ಟಿ ಇರುತ್ತಲ್ವ ಕಾಳುಗೊಜ್ಜು ಥರ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವೊಂದ್ಸತಿ ಈ ಥರ ಟ್ರೈ ಮಾಡಿ. ನಮ್ಮನೇಲಿ ಆ್ಯಕ್ಚುಲಿ ಆಲೂಗಡ್ಡೆ ನಾವು ತಿನ್ನಲ್ಲ, ವಾಯು ಹಿಡ್ಕೊಳ್ಳುತ್ತೆ ಅಂದ್ಬಿಟ್ಟು ನಮ್ಮ ಯಜಮಾನ್ರೆಲ್ಲ. ಹಾಗಾಗಿ ನಾನು ಇಷ್ಟಿಷ್ಟು ದಪ್ಪ ಹೆಚ್ಚಾಕಿದ್ದೀನಿ, ಯಾಕೆಂದರೆ ಅದನ್ನು ತೆಗೆದು ಸೈಡ್ಗೆ ಇಡ್ಬೋದು. ಬಟ್ ನಾನು ಟೇಸ್ಟ್ ಪರ್ಪಸ್ಲಿ ಹಾಕಿರೋದಷ್ಟೇ. ತುಂಬಾ ಚೆನ್ನಾಗಿರುತ್ತೆ, ನೀವೊಂದ್ಸತಿ ಟ್ರೈ ಮಾಡಿ ಕಾಳುಗೊಜ್ಜು. ಈ ಥಿಕ್ನೆಸ್ ಇರಬೇಕು, ಇಡ್ಲಿಗೆ ಆಗಲಿ ಸಾಂಬಾರಿಗೆ ಮುದ್ದೆಗೆ ಆಗಲಿ ಈ ಥರ ಗೊಜ್ಜು ಥರನೇ ಇರಬೇಕು, ಸ್ವಲ್ಪ ಗಟ್ಟಿಗೆ. ನೀವು ಅನ್ನಕ್ಕೆ ಊಟ ಮಾಡ್ತೀನಿ ಅಂದರೆ ಇನ್ನೊಂಚೂರು ತೆಳ್ಳಗೆ ಮಾಡ್ಕೋಬೋದು. ನಮ್ಮಲ್ಲಿ ತೆಳ್ಳಗೆ ಮಾಡಲ್ಲ, ಯಾಕಂದರೆ ಕರೆಕ್ಟಾಗಿ ಊಟಕ್ಕೆ ಎಲ್ಲದಕ್ಕೂ ಆಗುತ್ತೆ ಇಷ್ಟು. ಇನ್ನೂ ತೆಳ್ಳಗೆ ಮಾಡಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ನಾನು ಈ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಳ್ತೀನಿ. ಸೂಪರಾಗಿ ಬಂದಿದೆ, ಒಂದು ಸತಿ ಟ್ರೈ ಮಾಡಿ. ಸೊ ಇಡ್ಲಿ ರೆಡಿಯಾಗಿದೆ ಮತ್ತು ಕಾಳುಗೊಜ್ಜು ಸೂಪರಾಗಿ ಬಂದಿದೆ. ವಾಸನೆನೂ ಅಷ್ಟೇ ಘಮ ಘಮ ಅಂತ ಇದೆ ಪರಿಮಳ, ಹಾಗೆ ಟೇಸ್ಟು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದು ಇವತ್ತಿನ ಬ್ರೇಕ್ಫಾಸ್ಟ್. ಸೊ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀನಿ ನಾನು, ಸ್ಕೂಲ್ ಹತ್ರ ಹೋಗಬೇಕು. ಸೊ ಶುಕ್ರವಾರದ ಪೂಜೆ ಎಲ್ಲ ಮುಗಿಸಿದಾಯಿತು. ಸೊ ರೆಡಿ ಆಗಿದ್ದೀನಿ, ಇವಾಗ ಸ್ಕೂಲ್ ಹತ್ರ ಹೋಗಿ ನನ್ನ ಮಗಳನ್ನ ಕರ್ಕೊಂಡು ಬರಬೇಕು. ಜಾಮೂನ್ ಮಾಡಬೇಕು ಅಂತಿದ್ದೀನಿ, ನೋಡೋಣ. ಆದರೆ ಬಂದರೆ, ಅಂದರೆ ಮನೆಗೆ ಬಂದಮೇಲೆ ಟಯರ್ಡ್ ಇಲ್ಲ ಅಂದರೆ ಜಾಮೂನ್ ಮಾಡಿ ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಶುಕ್ರವಾರ ಅಲ್ವಾ, ಆಷಾಢ ಶುಕ್ರವಾರ ಮೊದಲನೇ ವಾರ, ಸ್ವಲ್ಪ ಸ್ವೀಟ್ ಏನಾದ್ರು ಮಾಡೋಣ. ಮನೇಲಿದೆ ಆ್ಯಕ್ಚುಲಿ ಜಾಮೂನ್ ಪೌಡರು ತರಿಸ್ತಿದ್ದೆ ಪ್ರಾವಿಷನ್ ಜೊತೆಗೆ, ಹಾಗಾಗಿ ಅದನ್ನು ಮಾಡೋಣ ಅಂತ ಇದ್ದೀನಿ. ಸೊ ರೆಡಿಯಾಗಿದ್ದಾಯಿತು. ಮಲ್ಲಿಗೆ ಹೂವು ಮುಡ್ಕೊಂಬಿಟ್ಟಿದ್ದೀನಿ ಇವತ್ತು.
ಶುಕ್ರವಾರ ಅಂದ್ಬಿಟ್ಟು ತಂದಿದ್ವಲ್ಲ, ಹಾಗಾಗಿ ನಂಗೆ ತುಂಬಾ ಇಷ್ಟ. ಬಟ್ ಈಚೆ ಕಡೆ ಹೋದರೆ ನಂಗೆ ಇಷ್ಟ ಆಗುತ್ತೆ ಮುಡ್ಕೊಳ್ಳೋಕ್ಕೆ, ಮನೇಲಿ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ದೇವ್ರಿಗೆ ಸ್ವಲ್ಪ ಮುಡಿಸ್ಬಿಟ್ಟು ಮಿಕ್ಕಿದ್ನ ನಾನು ಮುಡ್ಕೊಂಡಿದ್ದೀನಿ. ಸೊ ಇವಾಗ ಹೋಗೋಣ ಬನ್ನಿ. ನಮ್ಮ ಹುಡುಗ ರೆಡಿಯಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಏನು ಮಾಡ್ತಾ ಇರೋದು? ರೆಡಿ ಆದಮ್ಮ ನೀನು? ಹೋಗೋಣ, ಟಾಟಾ ಬಾಯ್. ಲಾ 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 ಲಾ. ಎಲ್ಲಿ ಫ್ರಂಟ್ ಎತ್ಕೊಂಡೋಗ್ತಾನೆ ನನ್ನ ಮಗ, ಬೋರ್ಡ್ ನನ್ನ ಮಗ. ನೋಡಿ ಫ್ರೆಂಡ್ಸ್, ಬೆಳಗ್ಗೆನೆ ಪೂಜೆ ಮುಗಿಸಿದ್ದೀನಿ, ಆದರೆ ತೋರ್ಸೋಕ್ಕೆ ಆಗಲಿಲ್ಲ, ಬ್ಯುಸಿ ಇದ್ದೆ. ಇವತ್ತು ಪೂಜೆ ಎಲ್ಲ ಮುಗೀತು. ಸೊ ಜಾಮೂನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಜಾಮೂನ್ ಮಿಕ್ಸ್ ತರಿಸಿದೆ, buy one get one free ಅಂತ ನಮ್ಮ ಮನೆ ಎರಡು ಇಸ್ಕೊಂಬಂದವ್ರೆ ಪ್ರಾವಿಷನ್ ತರಿಸಿದಾಗ. ಸೊ ಇವಾಗ ಇದು ಇಷ್ಟು ಮಾಡಲ್ಲ, ಇದರಲ್ಲಿ ಅರ್ಧ ಕಲ್ಸ್ ಮಾಡ್ತೀನಿ. ಹಾಗಾಗಿ 1/4 kg ಸಕ್ಕರೆ ತೊಗೊಂಡಿದ್ದೀನಿ. ಇದು ಪೂರ ಪ್ಯಾಕೆಟ್ ಮಾಡಬೇಕು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ 900 ಗ್ರಾಮ್ ಅಷ್ಟು ಸಕ್ಕರೆ ಹಾಕಬೇಕಂತೆ. 900 ಗ್ರಾಮು ನೀರು, ಮಿಲಿ ಲೀಟರ್ ನೀರು ಹಾಕಬೇಕಂತೆ. ಹಾಗಾಗಿ ಅಷ್ಟೊಂದು ಬೇಡ, 900 ಗ್ರಾಮ್ ಸಕ್ಕರೆ ಹಾಕಲ್ಲ. ಚಿನ್ನ ಸುಮೀರಾ, 1/4 kg ಸಕ್ಕರೆ ಹಾಕ್ತೀನಿ ಸಾಕು 250 ಗ್ರಾಮ್ಗೆ. ಇದರಲ್ಲಿ ಅರ್ಧ ಮಾಡ್ತೀನಿ, ಫುಲ್ಲು ಮಾಡಲ್ಲ, ಯಾಕಂದರೆ ಅಷ್ಟನ್ನು ನಮ್ಮನೇಲಿ ಒಂದೇ ದಿವಸ ಖಾಲಿ ಮಾಡಲ್ಲ. ಇದನ್ನೆಲ್ಲ ಇಟ್ಕೊಂಡು ತಿನ್ನೋದು ಅಷ್ಟು ಸೇಫ್ ಅಲ್ಲ, ಹಾಗಾಗಿ ಅರ್ಧ ಮಾಡ್ಕೊಳ್ಳೋಣ, ಇನ್ನರ್ಧ ಇನ್ನೊಂದು ದಿವಸ ಬೇಕಂದರೆ ಮಾಡ್ಕೊಳ್ಳೋಣ. ಓಕೆನಾ? ಬನ್ನಿ ಮಾಡೋಣ. ಫಸ್ಟ್ ಇದಕ್ಕೆ ಬಂದು ಒಂದು ಪಾತ್ರೆಗೆ ಸಕ್ಕರೆಯನ್ನು ಹಾಕಿ, ಇದೇ ಅಳತೆಯಲ್ಲಿ ನೀರನ್ನು ಹಾಕಿ ಕುದಿಯಲು ಬಿಡಿ. 20. ಇವಾಗ ನಾನು ಅರ್ಧ ಹಿಟ್ಟು ಕಲ್ಸ್ಕೊಂಡಿದ್ದೀನಿ ನೋಡಿ, ಇಷ್ಟಾಗಿದೆ ಸಾಕು, ಇಷ್ಟೇ ಹಿಟ್ಟು, ಜಾಸ್ತಿ ಏನು ಬೇಡ, ಸುಮ್ಮನೆ ತಿನ್ನಲ್ಲ ಮಾಡಲ್ಲ. ಇವಾಗ ಅರ್ಧ ಮಾಡ್ಕೊಂಡು ಕ್ಲೀನಾಗಿ ಫ್ರೆಶ್ ಆಗಿರುತ್ತಲ್ವ, ಆವಾಗ ಪೂರ್ತಿ ಎಲ್ಲರೂ ತಿನ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮಗೆ ಬೇಕು ಅಂದರೆ ಇನ್ನೊಂದ್ಸತಿ ಮಾಡ್ಕೋಬೋದು, ಮಾಡಿಕ್ಕಿ ತಿನ್ನೋದಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ಮಾಡ್ಕೊಳ್ಳೋದು. ಸೊ ನೋಡಿ ಇವಾಗ ರೆಡಿ ಆಯ್ತು ಹಿಟ್ಟು. ಇದನ್ನು ಒಂದು 10 ನಿಮಿಷ ಬಿಟ್ಬಿಡೋಣ. 10 ನಿಮಿಷ ಬಿಟ್ಟಾದ್ಮೇಲೆ ಗೋಲಿ ಆಕಾರದಲ್ಲಿ ಸಣ್ಣ ಸಣ್ಣ ಕಟ್ಕೊಂಡು ಎಣ್ಣೆಗೆ ಬಿಡೋಣ. ಸಕ್ಕರೆ ಪಾಕ ಆಲ್ರೆಡಿ ಕುದೀತಾ ಇದೆ, ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸಕ್ಕರೆ ಕರ್ಗೋವರೆಗೂ ಜಾಸ್ತಿ ಏನು ಕುದಿಸೋದು ಬೇಡ. ಉರಿ ಸಣ್ಣ ಮಾಡ್ಕೊಳ್ಳಿ, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಸಣ್ಣ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಬಿಟ್ಕೊಳ್ಳಿ, ಚೆನ್ನಾಗೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಬೇಯಿಸ್ಕೋಬೇಕು. 2 ಬ್ಯಾಚ್ ಮಾಡ್ತೀನಿ ನಾನು, ಒಂದೇ ಬ್ಯಾಚಲ್ಲಿ ಸಾಕಾಗಲ್ಲ. ಇದನ್ನು ನಾವು ತಿರುಗಿಸ್ಬೇಕಾದ್ರೆ ಈ ಥರ ತಿರುಗಿಸ್ಬೇಕು, ಹಿಂಗೆ ರೊಟೇಟ್ ಮಾಡಬೇಕು. ಹಿಂಗೆ ಎತ್ತಿ ಮೊಗ್ಚಾಕೋದೆಲ್ಲ ಮಾಡಬಾರ್ದು, ಈ ಥರ ರೊಟೇಟ್ ಮಾಡಬೇಕು. ಆವಾಗ ಕ್ಲೀನಾಗಿ ಸುತ್ತ ಎಲ್ಲ ಕಡೆ ಬೇಯುತ್ತೆ. ಸೊ ನೋಡ್ಬೋದು ಇವಾಗ ಗೋಲ್ಡನ್ ಬ್ರೌನ್ ಬಂದಿದೆ, ಸಾಕಿಷ್ಟು. ಇದರಲ್ಲಿ ಇನ್ನೂ ಬಿಸಿ ಇರುತ್ತಲ್ಲ, ಆ ಹಬೆಗೇನೆ ಬೆಂದ್ಕೊಳ್ಳುತ್ತೆ. ಇದು ತೆಗೆದಿಟ್ಕೊಳ್ಳೋಣ. ನಾನು ಪಾಕನ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದ್ರೊಳಗೆ ಹಾಕಿದ್ರಾಯ್ತು. ತೋರಿಸ್ತೀನಿ. ಪಾಕ ರೆಡಿ ಇದೆ ಆಲ್ರೆಡಿ.
ಸೊ ಇವಾಗ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆಗಿದೆ. ಇವಾಗ ಪಾಕಕ್ಕೆ ಆ್ಯಡ್ ಮಾಡಿಬಿಡೋಣ ಬನ್ನಿ. ಒಂದು 20 ಮಿನಿಟ್ಸ್ ಆದರೆ ಸಾಕು, ಎಲ್ಲ ನೀಟಾಗಿ ಹೀರ್ಕೊಂಡಿರತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಚೆನ್ನಾಗಿದು ಆಗಲಿ. ನಾನು ಸಣ್ಣ ಸಣ್ಣ ಕೇಂತಿ ಕಟ್ಟಿದ್ದೀನಿ ಅಂದರೆ ಇದು ಪಾಕ ಕುಡಿದ್ಮೇಲೆ ಇನ್ನೂ ದೊಡ್ಡದಾಗತ್ತೆ, ಹಾಗಾಗಿ ಚೆನ್ನಾಗಿ ಒಳಗೆ ಫ್ರೈ ಆಗುತ್ತೆ ಸಣ್ಣದಾಗಿ ಕಟ್ಟಿದ್ರೆ.
ಆಲ್ರೆಡಿ ಸ್ವಲ್ಪ ದಪ್ಪ ಆಯ್ತೈತೆ ನೋಡಕ್ಕೇನೆ.
ಹಾಗಾಗಿ ಒಂದು 10 ನಿಮಿಷ ಇಲ್ಲ 20 ನಿಮಿಷ ಬಿಟ್ಟರೆ ಸಾಕೆಲ್ಲ ಕುಡ್ದಿರುತ್ತೆ. ನಡಿ, ಆಮೇಲೆ ತಿನ್ನೋದು. ಇವ್ನು ನೋಡಿ ಹೆಂಗೆ ನೋಡ್ತಾನೆ ಬಗ್ಗಿ ಕ್ಯಾಮ್ರಾನ. ಜಾಮೂನ್ ಮಾಡಿದ್ದೀನಿ ಫ್ರೆಂಡ್ಸ್, ಹೆಂಗಿದೆ ಅಂತ ನನ್ನ ಮಗಳು ತಿಂದ್ಬಿಟ್ಟು ಹೇಳ್ತಾಳಿರಿ. ನೀನು ತಿನ್ನಲ್ವಾ ಚಿನ್ನೋ?
ಕರಗೈತೆ ಅಂತ ಓಡೈತಾನೆ, ಕರಗೈತೆ ಅಂತ ಓಡೈತಾನೆ.
ಸ್ವೀಟ್ ತಿನ್ನೋ, ತಿನ್ನೋ ನೀನು.
ಚಟಾಪಟ ಚಂದ್ರ ಮಾಡ್ದಂಗೆ ಮಾಡ್ತೀನಿ ನಾನು.
ಇವನು ನೋಡ್ಬಿಡಿ,
ನಿಜ ಸ್ವೀಟ್ ಐತೆ ಗೊತ್ತಾ?
ಚೆನ್ನಾಯ್ತಾ? ನನ್ನ ಮಗಳು ತುಂಬಾ ದಿವಸದಿಂದ ಕೇಳ್ತಾ ಇದ್ಲು, ಅದಕ್ಕೆ ಇವತ್ತು ಮಾಡಿ ಕೊಟ್ಬಿಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ನಾನು ಇನ್ನೂ ತಿಂದಿಲ್ಲ, ನಾನು ತಿಂದು ನೋಡ್ಬಿಡ್ತೀನಿ. ಮಳೆ ಬರ್ತಾ ಇದೆ, ಬಟ್ಟೆ ಒಗ್ದಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಒಣಗಾಕ್ಬೇಕು. ಚೆನ್ನಾಗಿದೆ, ಬಟ್ ಇನ್ನೂ ಸ್ವೀಟ್ ಹಿಡಿಬೇಕಮ್ಮ ಅದು.
ಬಟ್ ನನಗೆ ಅಷ್ಟೇ ಸ್ವೀಟ್ ಸಾಕು ನಂಗೆ ಅಷ್ಟೇ ಸಾಕು.
ಇನ್ನೊಂದು 10 ಮಿನಿಟ್ಸ್ ಬೇಕು. ಅವಳಿಗೆ ಅರ್ಜೆಂಟು,
ಹೇಳು.
ಅವಳಿಗೆ ಅರ್ಜೆಂಟ್, ಅದಕ್ಕೆ ಹಾಕೊಂಡು ತಿಂತ ಬಿದ್ದಾಳು. ಇನ್ನೂ ಹಿಡಿಬೇಕದು, ಇನ್ನೂ ಒಂದು 10 ನಿಮಿಷ ಆಗಬೇಕು. ಅದ್ರ ರಸ ಎಲ್ಲ ಕ್ಲೀನಾಗಿ ಅಬ್ಸರ್ವ್ ಆದರೆ ಚೆನ್ನಾಗಿರುತ್ತೆ. ಬಟ್ ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಆದಷ್ಟು ಜಾಮೂನ ಚಿಕ್ಕ ಚಿಕ್ಕದಾಗೆ ಉಂಡೆ ಕಟ್ಕೋಬೇಕು, ಅವಾಗ ಒಳಗಡೆ ಎಲ್ಲ ನೀಟಾಗೆ ಬೇಯುತ್ತೆ. ಇಲ್ಲ ಅಂದರೆ ಮೇಲ್ ಮಾತ್ರ ಬೇಯುತ್ತೆ, ಒಳಗೆ ಬೇಯಲ್ಲ. ಇನ್ನೊಂದೇನಂದರೆ ಎಣ್ಣೆ ಕಾಯಿಸ್ಬಿಟ್ಟು ಯಾವುದೇ ಸ್ವೀಟ್ ಪದಾರ್ಥ ಕರಿದ್ಬಿಟ್ಟು ಹಾಕೋದ ಪಾಕಕ್ಕಾದರೆ ಸ್ಟವ್ದು ಎಣ್ಣೆ ಕಾಯಿಸ್ಬಿಟ್ಟು ಲೋ ಫ್ಲೇಮ್ಗೆ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ಆಮೇಲೆ ಹಾಕಿ ಸುಮಾರು ಹೊತ್ತು ಬಿಡಬೇಕು. ಚೆನ್ನಾಗಿ ಕಾದಿರೋ ಎಣ್ಣೆಲೆ ಅದು ಫ್ರೈ ಆಗಬೇಕು, ಅವಾಗ ತುಂಬ ಚೆನ್ನಾಗಿ ಪಾಕ ಹಿಡಿಯುತ್ತೆ. ಇಲ್ಲ ಅಂದರೆ ಅದು ಚೆನ್ನಾಗಿ ಹಿಡಿಯಲ್ಲ. ಆಮೇಲೆ ಮೇಯ್ನಾಗಿ ಏನಂದರೆ ಸ್ವೀಟ್ ಮಾಡುವಾಗ ಪೇಷನ್ಸ್ ತುಂಬ ಮುಖ್ಯ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ಸೂಪರಾಗಿ ಬಂದಿದೆ ಫ್ರೆಂಡ್ಸ್.
ಅದು ಏನು ಗೊತ್ತಾ ಆ್ಯಕ್ಚುಲಿ
ಅವ ವಾಚ್ ತೋರ್ಸವ, ವಾಚ್ ತೋರ್ಸು, ವಾಚು ಕೈಯಲ್ಲಿ. ಓ, ನನ್ನ ಮಗ ವಾಚ್ ಬಿಟ್ಟಿರಲ್ಲ, ಇವಾಗ ವಾಚ್ ಹಾಕೊಂಡೇ ಓಡಾಡೋದವನು ಅಲ್ಲಮ್ಮ.
ನೋಟ್ಸ್ ಬಿಟ್ಟು ತಲೆ ತಿಂತಾನೆ ಫ್ರೆಂಡ್ಸ್, ನಿಜ
<laughs> Good boy, very good.
ಕಾಲೇಜಲ್ಲಿ ನಮ್ಗೆ ಇಸ್ಕೊಂಡ್ಬಿಡ್ತಾನೆ.
ಜಾಣ ಜಾಣ ಹೇಮಂತ್ ಜಾಣ. I I ಅಜ್ಜ, ಅಪ್ಪ ಸ್ಟೈಲ್ ನೋಡ್ರಪ್ಪ ಒಂದು. ಹೋಗಿ ಹೆಂಗ್ ಮನಿಕತ್ತಾನೆ ವಾಚ್ ಹಾಕೊಂಡು. ಅಬ್ಬಬ್ಬಬ್ಬ, ಡೈಪರ್ ಹಾಕೊಳಕ್ ಬರಲ್ಲ ಅಂದ್ರು ವಾಚ್ ಬೇಕಿ ನನ್ನ ಮಗನಿಗೆ. ಆ ಚಿನ್ನಮ್ಮ, ಓ ಕಳ್ಳ ಕಳ್ಳ, ಹಾಯ್ ಮಾಡ. ಹುಷ್, ಅಬ್ಬ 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 ಅಬ್ಬ, ಐಚ್ I I, ಅಬ್ಬಬ್ಬಬ್ಬಬ್ಬ.
ಸೊ ನೈಟ್ ಊಟಕ್ಕೆ ಮುದ್ದೆ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು sambar ಜೊತೆಲಿ. ನನ್ನ ಮಗಳು ಹಾಗೆ ಸೈಟಲ್ಲಿ ತೊಗೊಬಂದು ಜಾಮೂನು ಇಟ್ಟಿದ್ದಾಳೆ, ಅದನ್ನು ತೋರಿಸು ಅಂದ್ಬಿಟ್ಟು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.